ಹಾಯ್ ನಮಸ್ತೆ ಮಾತೆರೆಗ್ಲ, Manjula love from tulunadu YouTube ಚಾನಲ್ಗೆ ಮಾತೆರೆಗ್ಲ ಸ್ವಾಗತ. ಯಾನಿನಿ ಒಂಜಿ ನಿಗಲಿಗ್ ಲಾಗ್ ವಿಡಿಯೋದಟ್ಟು ಬೈದುಜಿ ಅಂತೂ ಯಾನಿನಿ ಮಸ್ತ್ ಸಮಯ ಬೊಕ್ಕ ಇನ್ನೊಂಜಿ ರೆಸಿಪಿ ವಿಡಿಯೋ ನಿಗಲಿಗ್ ಶೇರ್ ಮಲ್ಪುಗ ರೆಸಿಪಿ ವಿಡಿಯೋದಟ್ಟುಗು ಬೈದೆ ಯಾನ್. ಅಂಚ ಇನಿತೊಂಜಿ ರೆಸಿಪಿ ದಾದನ್ನಗ ಬೂತಾಯಿ ಪುಳಿಮುಂಚಿ. ಬೂತಾಯಿದ ಪುಳಿಮುಂಚಿ ನಮ್ಮ ತುಳುನಾಡದ ಸಾಂಪ್ರದಾಯಿಕ ಅಟಿಲ್ದ ರೀತಿನೇ ಉಪ್ಪುಂಡು. ಅಂಚ ಎಂಕಂತೂ ಬಾರಿ ಲಾಯ್ಕ್ ಆತಂಡು. ಅಂಚ ನಿಗುಲ್ಲ ಎಂಕ್ ನೆರ್ದುಂಬುದ ವೀಡಿಯೋಡು ಕಮೆಂಟ್ ಮಲ್ದಿತ್ತಾರೆ ಬೂತಾಯಿ ಪುಳಿ ಮುಂಚಿದ ರೆಸಿಪಿನ ಶೇರ್ ಮಲ್ಪೊಲಿ ಅಕ್ಕ ಪಂದ್. ಅಂಚ ಅದು ನಿಗುಲ್ ಪಂಜಿಡಲ ಯಾನ್ ಈ ಒಂಜಿ ರೆಸಿಪಿ ಶೇರ್ ಮಲ್ಪೊಡು ಪಂದಿತ್ತೆ. ಅಂಚ ಬೂತಾಯಿ ಸಾರು ಬೊಕ್ಕ ಬೇತೆ ಸಾರು ಪೂರ ನಿಗಲಿಗ್ ಶೇರ್ ಮಲ್ದೆ. ಅಂಡ ಪುಳಿ ಮುಂಚಿದ ರೆಸಿಪಿ ಯಾನ್ ಇತ್ತೊರ್ತು ಶೇರ್ ಮಲ್ದಿಜಿ. ಅಂಚ ಯಾನ್ ಈ ಒಂಜಿ ವೀಡಿಯೋಡು ಶೇರ್ ಮಲ್ಪ ಪಂದ್ ಎನ್ನುದೆ. ಅಂಚನೆ ವೀಡಿಯೋನು ಒಲ್ಪಲ ಸ್ಕಿಪ್ ಮಲ್ಪೊಡ್ಚಿ. ಕೆಲವು ದೂರ ದೂರದ ಜನಕುಲು ನಮ್ಮ ಮಂಗಳೂರಿಗೆ ಬರ್ಪೆರ್, ಮಂಗಳೂರು fish ಟ್ರೈ ಮಲ್ಪುಗ ತಿನ್ಕ ಪಂದ್. ಅಂಚ ನಮ್ಮ ಇಲ್ಲಡೆ ಇಂಚ ಒಂಜಿ ಅಟಿಲ್ ಮಲ್ಪುಗ ಮೀನ್ದ. ಅಂಚ ನಮಕ್ ಮಂಗಳೂರ್ದ fish ನಮಕ್ ತಿನ್ಪಿನೆರ್ದ್ ಇಲ್ಲಡೆ ಮಲ್ತ್ ತಿಂಡ ನಮಕ್ ಐತೊಂಜಿ ರುಚಿ ಏಪಲ ತಿನೊಲಿ ಏಪಲ ಮಲ್ಪೊಲಿ. ಅಂಚ ಈ ಒಂಜಿ ರೆಸಿಪಿನ್ ಯಾನ್ ನಿಗಲ್ನೊಟ್ಟುಗು ಈ ಒಂಜಿ ಪುಳಿ ಮುಂಚಿ ಯಾನ್ ಎಂಚ ಮಲ್ತೆ ಏತ್ ಶೋಕ್ ಆತುಂಡು. ತುಳುನಾಡುದ ಸಾಂಪ್ರದಾಯಿಕ ಅಟಿಲ್ಡ್ ಅಟಿಲ್ ಎಂಚ ಮಲ್ಪುವೆರ್ ಏತ್ ಲಾಯ್ಕ್ ಆಪುಂಡು, ಎಂಚ ಮಲ್ಪೊಲಿ, ಎಂಚ ಮಲ್ತ್ಂಡ ಎಂಚ ಆಪುಂಡು ಇಂದು ಮಾತ ನಿಗಲ್ನೊಟ್ಟುಗು ಶೇರ್ ಮಲ್ಪುವೆ. ವಾ ಹೋಟೆಲ್ ಲ ಕಮ್ಮಿ ಇಜ್ಜಿ ಈ ಒಂಜಿ ಪುಳಿ ಮುಂಚಿ ನಮಕ್ ಹೋಟೆಲ್ಡ್ ಒಂಜಿ ತಿನ್ನಗ ನಮಕ್ ಏತ್ ರುಚಿ ಆಪುಂಡ ಬಾಯಿಗ್ ಅವೆರ್ದ್ ಜಾಸ್ತಿ ರುಚಿ ನಮ್ಮ ಇಲ್ಲಡ್ ಮಲ್ತಂಡ ಆಪುಂಡು. ಐಕೋಸ್ಕರ ಯಾನ್ ಈ ಒಂಜಿ ಬೂತಾಯಿ ಪುಳಿ ಮುಂಚಿ ನಿಗಲ್ನೊಟ್ಟುಗು ಶೇರ್ ಮಲ್ತೊಂದುಲ್ಲೆ. ಒಲ್ಪಲ ವಿಡಿಯೋ ಸ್ಕಿಪ್ ಮಲ್ಪೊಡ್ಚಿ, ವಿಡಿಯೋ ಫುಲ್ ತೂಲೆ. ಅಂಚನೆ ಎನ್ನ ವಿಡಿಯೋಗು ಸುರು ತೂಪಿನಗುಲು ಎನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಲ್ಪೆ, ಬರಿಟಿತ್ತಿನ ಬೆಲ್ ಐಕನ್ ಪ್ರೆಸ್ ಮಲ್ಪಲೆ. ಅಂಚನೆ ಲೈಕ್ ಮಲ್ಪಲೆ, ಶೇರ್ ಮಲ್ಪಲೆ, ಕಮೆಂಟ್ ಮಲ್ಪಲೆ, ವಿಡಿಯೋನು ಫುಲ್ ವಾಚ್ ಮಲ್ಪಲೆ. ಅಂಚನೆ ನಿಗುಲ್ಲ ಇಲ್ಲಡ್ ಈ ಒಂಜಿ ಬೂತಾಯಿ ಪುಳಿ ಮುಂಚಿ ಟ್ರೈ ಮಲ್ಪಲೆ. ಈ ಒಂಜಿ ಪುಳಿ ಮುಂಚಿ ಬೂತಾಯಿಗೆ ಮಾತ್ರ ಸೀಮಿತ ಅತ್ತು, ಮಾತ ಮೀನುಗ್ಲ ಟ್ರೈ ಮಲ್ಪೊಲಿ. ಅಂಚ ಪನೊಂದು ಈ ಒಂಜಿ ವಿಡಿಯೋ ಸ್ಟಾರ್ಟ್ ಮಲ್ಪೆ. ಬಲ್ಲೆ ನಮ್ಮ ಬೂತಾಯಿ ಪುಳಿ ಮುಂಚಿ ಎಂಚ ಮಲ್ಪುಗ ತೂಕ.
ಇನಿ ಕಾಂಡೆ ಕಂದಿನಂಚಿನ ಬೂತಾಯಿ 150 ರೂಪಾಯಿದ ಏತ್ ಮೀನು ಕೊರ್ತೀರ್ ತೂಲೆಗೆ. ಐಟ್ ಒಂತೆ ಮೀನನ್ ಯಾನ್ ಗೆತ್ತಿಯೆ. ಅಂಚ ಒಂತೆ ಮೀನನ್ ಬೂತಾಯಿ ಪುಳಿ ಮುಂಚಿಗ್ ಮಲ್ಪುಗಂದ್ ಗೆತೊಂಡೆ. ಬಲೆ ಈ ಒಂಜಿ ಪುಳಿ ಮುಂಚಿ ಮಲ್ಪರೆಗ್ ದಾದ ಮಾತ ನೆಕ್ಕ್ ಸಾಮಾನ್ ಪಾಡ್ರಂಡು ಇಂದ್ ತೂಕ.
ಸುರುಕು ಗ್ಯಾಸ್ ಚಾಲು ಮಲ್ತುದು ಪ್ಯಾನ್ ದೀದ್ ಪ್ಯಾನ್ ಬೆಚ್ಚ ಆಯಿ ಬೊಕ ಒಂಜಿ ಚಮಚ ಆಯಿನಾತ್ ಜೀರಿಗೆ, ಅಂಚನೆ ಅರ್ಧ ಚಮಚ ಆಯಿನಾತ್ ಮೆಂತ್ಯ, ಅರ್ಧ ಚಮಚ ಆಯಿನಾತ್ ಎಡ್ಡೆ ಮುಂಚಿ, ಅಂಚನೆ ಕಾಲ್ ಚಮಚ ಆಯಿನಾತ್ ಓಮ, ರಡ್ಡ್ ಚಮಚ ಆಯಿನಾತ್ ಸಂಬರ್ ಕೊತ್ತಂಬರಿ ಉಂದೆನ್ ಪಾಡೊಂದು ಒಂತೆ ಲಾಯ್ಕಡ್ ಕಾಯಗ. ಅಂಚನೆ ನೆಕ್ ರಡ್ಡ್ ಎಸಲ್ ಆಯಿನಾತ್ ಬೇವುರೆನ್ ಪಾಡೊಂದುಲ್ಲೆ, ಬೇವು ಸೊಪ್ಪುನು. ಅಂಚ ಉಂದೆನ್ ಪಾಡ್ದು ಒಟ್ಟಿಗೆ ಲಾಯ್ಕ್ ಕಾಯದಾಯಿ ಬೊಕ್ಕ ಯಾನ್ ಮೂಲು ಒಂಜಿ ಬಾಜನಗ್ ಉಂದೆನ್ ಪಾಡೊಂದುಲ್ಲೆ. ಉಂದೊಂತೆ ಚಪ್ಪೆ ಆವಡ್. ಅಂಚನೆ ಅವ್ವೇ ಪ್ಯಾನ್ಗ್ ಯಾನ್ ಮೂಲು ಒಂತೆ ತಾರಾಯ್ದ ಎಣ್ಣೆನ್ ಪಾಡೊಂದು 10ರ್ದ್ 15 ಕೆಂಪು ಮುಂಚಿ, ಖಾರಗ್ ಅನುಗುಣ ನಿಕಲೆ ಖಾರ ಏತ್ ಬೋಡು ಐರ್ದಂತೆ ಜಾಸ್ತಿ ಪಾಡೊಂಡೆ, ಖಾರ ಜಾಸ್ತಿ ಬೋಡಾಂಡ. ಅಂಚ ಉಂದೆನ್ ಲಾಯ್ಕ್ ಕೆಂಪು ಮುಂಚಿನ ಕಾಯದಾಯಿ ಬೊಕ್ಕ ಇತ್ತೆ ಮಿಕ್ಸಿ ಜಾರ್ಗ್ ಎಕಡ್ ಪೊತ್ತುದಿನಂಚಿನ ಸಾಮಾನು ಅಂಚನೆ ಕೆಂಪು ಮುಂಚಿನ ಮಾತ ಪಾಡೊಂದು ನೆಕ್ಕ್ ನೀರುಳ್ಳಿ ಒಂಜಿ ಕಂಡೆ ಆಯಿನಾತ್ ನೀರುಳ್ಳಿ, ಆಜಿ ಎಸಳು ಬೆಳ್ಳುಳ್ಳಿ, ಅಂಚನೆ ಕಾಯದಿನಂಚಿನ ಕೆಂಪು ಮುಂಚಿ, ನೆಕ್ಕ್ ಒಂತೆ ಮಂಜಲ್ದ ಪೊಡಿ ಒಂಜಿ ಚಮಚ ಆಯಿನಾತ್ ಮಂಜಲ್ದ ಪೊಡಿ, ಅಂಚನೆ ಒಂಜಿ ಲಿಂಬೆದ ಆತ್ ಮಲ್ಲ ಪುಳಿನಿ ಯಾನ್ ಮೂಲು ಪಾಡೊಂದೆ. ಅಂಚನೆ ಕಡೆರೆದಕ ಒಂತೆ ನೀರು ಪಾಡೊಂದು ಒಂಜಿ ಚಮಚ ಆಯಿನಾತ್ ನೆಕ್ಕ್ ಯಾನ್ ತಾರಾಯಿದ ಎಣ್ಣೆನ್ ಪಾಡೊಂದುಲ್ಲೆ. ಉಂದು ಮೇಯ್ನ್ ತಾರಾಯಿದ ಎಣ್ಣೆ ಪಾಡುಂಡ ಮಸಾಲ ಅಂತೂ ಬಾರಿ ಲಾಯ್ಕ್ ರುಚಿಯಾದ್ ಬರ್ಪುಂಡು. ಅಂಚನೆ ಲಾಯ್ಕ್ ಸಣ್ಣ ಮಲ್ಪೊಡು. ಈ ಒಂಜಿ ಅರೆಪುನು ಲಾಯ್ಕ್ ಸಣ್ಣ ಮಲ್ತುದಾಯಿ ಬೊಕ್ಕ ಇತ್ತೆ ಉಂದೆನ್ ಕೊತ್ಪಾರೆಗ್ ಯಾನ್ ಮೂಲು ಕೊತ್ಪರೆಗ್ ಯಾನ್ ಮೂಲು ಬಿಸಲೆನ್ ದೀವೊಂದೆ. ಬಿಸಲೆ ನಮ್ಮ ಮೀನ್ದ ಕಜಿಪು ಮಲ್ತಂಡ ನಮಕ್ ಪಿರಾಕ್ದ ಮೀನ್ದ ಕಜಿಪು ತಿನ್ಯನೇ ಒಂಜಿ ರುಚಿ ಬರ್ಪುಂಡು. ಅಂಚ ದಿಕ್ಕೆಲ್ಡ್ ಮಲ್ತನಂತೂ ಪನ್ಪಿನೆ ಬೊರ್ಚಿ. ಅಂಚನೆ ಈ ಒಂಜಿ ಬಿಸಲೆ ಲಾಯ್ಕ್ ಕಾಯಿ ಬೊಕ್ಕ ನೆಕ್ಕ್ ತಾರಾಯಿದ ಎಣ್ಣೆನ್ ಪಾಡೊಂದು ಅರ್ಧ ಚಮಚ ಆಯಿನಾತ್ ಸಾಸೆಮಿ, ರಡ್ಡ್ ಎಸಲ್ ಆಯಿನಾತ್ ಬೇವುರೆ, ಒಂಜಿ ಕಾಯಿ ಮುಂಚಿ, ಅಂಚನೆ ರಡ್ಡ್ ಕಂಡೆ ನೀರುಳ್ಳಿ, ಅಂಚನೆ ಅರ್ಧ ಇಂಚಿದಾತ್ ಯಾನ್ ಮೂಲು ಶುಂಠಿನ್ ಪಾಡೊಂದು ಲಾಯ್ಕ್ ಮಲ್ತದಿ ಒಂಜಿ ಎಣ್ಣೆದೊಟ್ಟುಗು ಲಾಯ್ಕ್ ಕಾಯವೊನೊಡು ನಮ. ಉಂದು ಲಾಯ್ಕ್ ಕಾಯ್ದಾಯಿ ಬೊಕ ನಮ್ಮ ಕಡೆದಿನಂಚಿನ ಈ ಒಂಜಿ ಮಸಾಲೆಲೆನ್ ಮಾತ ನೆಕ್ಕ್ ಪಾಡೊನೊಡು. ಮಸಾಲನ್ ಪಾಡೊಂದು ಒಂತೆ ಮೋತೊನೊಡು, ಉಂದು ಒಂತೆ ಕೊದ್ದಿಯೊಡು. ಒಂಜಿ ಮಸಾಲಗ್ ನೀರು ಪಾಡಂದೆ ಕೊದ್ಪಾವೊಂದುಲ್ಲೆ. ಅಂಚನೆ ಕೊದ್ದಿದಾಯಿ ಬೊಕ್ಕ ನೆಕ್ಕೊಂತೆ ನಮ ನೀರು ಪಾಡೊನೊಡು. ಒಂತೆ ತೆಳು ಮಲ್ಪೊಡು, ಜಾಸ್ತಿ ದಪ್ಪಲ ಆವರೆ ಬಲ್ಲಿ, ಜಾಸ್ತಿ ತೆಳುಲ ಆವರೆ ಬಲ್ಲಿ. ಅಂಚನೆ ಯಾನ್ ಮೂಲು ಕಲ್ಲುಪ್ಪು ರುಚಿಗ್ ಅನುಗುಣವಾದ್ ಯಾನ್ ಮೂಲು ಪಾಡೊಂದುಲ್ಲೆ. ಇತ್ತೆ ಉಂದು ಲಾಯ್ಕ್ ಕೊದ್ದಿಯೊಡು. ಈ ಒಂಜಿ ಮಸಾಲ ಅರೆಪು ಲಾಯ್ಕ್ ಕೊದ್ದಿನ ಪಂದಾಂಡ ಮೀನ್ದ ಕಜಿಪು ಬಾರಿ ಲಾಯ್ಕ್ ಆಪುಂಡು. ಕೆಲವೆರ್ ಮಸಾಲ ಅರೆಪು ಲಾಯ್ಕ್ ಕೊದ್ಪವುಜೆರ್, ರಪ್ಪ ಮೀನ್ ಪಾಡ್ದ್ ಉಡ್ಪೆರ್. ಅರೆಪು ಕೊದ್ದಿ ಕೊದ್ದಿದ್ ಲಾಯ್ಕ್ ಕಮ್ಮೆನ ಬರ್ಪುಂಡು. ಅದಗ ನಮ ಮೀನನ್ನು ಪಾಡೊನೊಡು. ಇತ್ತೆ ತುಲೆ ಲಾಯ್ಕ್ ಕೊದ್ದಿಂಡ ಅರೆಪು. ಇತ್ತೆ ಯಾನ್ ಬೂತಾಯಿನ್ ಪಾಡೊಂದುಲ್ಲೆ. ಬೂತಾಯಿ ತುಲೆ ಈತಲ ಇಂಚ ಮಲ್ತುಂಡ ಲಾಯ್ಕ್ ಆಪುಂಡು ಬೂತಾಯಿ. ಇತ್ತೆ ಮಾತ ಬೂತಾಯಿನ ನೆಕ್ಕ್ ಪಾಡೊನೊಡು.
ಮೀನು ಪಾಡ್ದಾಯಿ ಬೊಕ್ಕ ನಮ ಬಿಸಲೆಗ್ ಕೈಲ್ ಪಾಡ್ರೆಗೆ ಬಲ್ಲಿ, ಮೀನು ಕಲಡುಂಡು. ಬಿಸಲೆಡೆ ಇಂಚ ಪತ್ತುದು ಇಂಚ ಮೋತೊನೊಡು ಬಿಸಲೆನ್. ಅಂಚ ಇತ್ತೆ ರುಚಿಗೆ ಯಾನ್ ಉಪ್ಪು ಸರಿ ಉಂಡ ತೂಯೆ, ಉಪ್ಪು ಎಂತ ಸರಿ ಇತ್ತುಂಡು. ಅಂಚ ನಿಗುಲು ಉಪ್ಪು ಚಪ್ಪೆ ಇತ್ತುಂಡ ಇತ್ತೆನೆ ಪಾಡೊನ್ಲೆ, ಮೀನುಗು ಒಯ್ತೊಂಬುಂಡು ಲಾಯ್ಕ್. ಇತ್ತೆ ಲಾಯ್ಕ್ ಈ ಒಂಜಿ ಮೀನು 5 ನಿಮಿಷ ಈ ಒಂಜಿ ಮಸಾಲೆದೊಟ್ಟುಗು ಕೊದ್ಯರೆ ಬುಡಿಯೆ, 5 ನಿಮಿಷ ಯಾವುಂಡು. ಅಂಚನೆ ಕಡೇಕ್ ಯಾನ್ ಮೂಲು ಕೊತ್ತಂಬರಿ ಸೊಪ್ಪುನು ಪಾಡೊಂದುಲ್ಲೆ. ಕೊತ್ತಂಬರಿ ಸೊಪ್ಪು ಇಜ್ಜಿಡಲ ನಡಪುಂಡು, ಆಂಡ ಕೊತ್ತಂಬರಿ ಸೊಪ್ಪು ಪಾಡಿಯರ್ಡಂತೂ ಕಮ್ಮೆನ ಬಾರಿ ಲಾಯ್ಕ್ ಆಪುಂಡು. ನಿಗುಲು ಹೋಟೆಲ್ ತಿನ್ಯನೆ ರುಚಿ ಬರ್ಪುಂಡು. ಎನ್ನ ವಿಡಿಯೋ ಸುರು ತೂಪಿನಗುಲು ಪ್ಲೀಸ್ ಎನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಲ್ತ್ ಬರಿಟಿತ್ತಿನ ಬೆಲ್ ಐಕನ್ ಪ್ರೆಸ್ ಮಲ್ಪಲೆ. ತೂಯರತ ಯಾನ್ ಈ ಒಂಜಿ ಬೂತಾಯಿ ಪುಳಿ ಮುಂಚಿ ಯಾನ್ ಎಂಚ ಮಲ್ದೆ ನಮ್ಮ ತುಳುನಾಡುದ ಸಾಂಪ್ರದಾಯಿಕ ಅಡಿಗೆದಲ್ಕನೆ. ನಿಗಲೆಗ್ ಅಂತೂ ಮಂಗಳೂರು fish ಟ್ರೈ ಮಲ್ಪೊಡು ಪಂದಿಜ್ಜಿ, ಮಂಗಳೂರು fish ದ ರೀತಿನೇ ನಮಕ್ ಇಲ್ಲಡ್ ಮಲ್ತುದು ಈತ್ ರುಚಿ ರುಚಿಯಾದ್ ಮಲ್ತಿನೊಲಿ. ಒಂಜಿ ದಾದ ಪನ್ಪೆನ್ನಗ ಮೀನ್ದ ಅಡಿಗೆ ಆಂಡ್ ನನ ಉನ್ಕ ಪಂದ್ ಉಂಡ್ರೆ ಬಲ್ಲಿ, ಮೀನ್ದ ಕಜಿಪು ಬೆಚ್ಚ ಉಪ್ಪುಂಡು ಒಂಚೂರು ಚಪ್ಪೆ ಆವರೆ ಬುಡೊಡು. ಅದಗ ಮೀನು ಈ ಒಂಜಿ ಮಸಾಲೆಗ್ ಲಾಯ್ಕ್ ಒಯ್ತೊಂಬುಂಡು, ತಿನರೆಂತು ಬಾರಿ ಲಾಯ್ಕ್ ಆಪುಂಡು ಪನೊಂದು ಈ ಒಂಜಿ ವಿಡಿಯೋನು ಮುಗಿತೊಂದುಲ್ಲೆ. ಪ್ಲೀಸ್ ಬೂತಾಯಿ ಪುಳಿ ಮುಂಚಿ ಮಾತೆರ್ಲ ಟ್ರೈ ಮಲ್ಪುಲೆ. ಬೂತಾಯಿ ಪುಳಿ ಮುಂಚಿ ಎಂಚ ಮಲ್ತೆ ಪಂದ್ ಕಮೆಂಟ್ ಮಲ್ಪುಲೆ. ತುಳುವೇದಿಗೆ ಇಂಚನೆ ಸಪೋರ್ಟ್ ಮಲ್ಪುಲೆ. Thank you for watching. Next video ತಿಕ್ಕುವೆ. ಅದ ಮುಟ್ಟ ಮಾತೆರೆಗ್ಲ ಟೇಕ್ ಕೇರ್, ಬಾಯ್ ಬಾಯ್.